ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇಹದ ಕರ್ಮೇಂದ್ರಿಯಗಳು ಮತ್ತು ಜ್ಞಾನೇಂದ್ರಿಯಗಳು ಎಂಬತಕ್ಕಂಥದ್ದೇನಿದೆ, ಯಾವ ಕನ್ನಡ ವರ್ಣಮಾಲೆಯಲ್ಲಿ ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಅಂತ ನಾವೇನು ಕರಿತೇವೆ, ಹ್ರಸ್ವಸ್ವರ, ದೀರ್ಘಸ್ವರ, ಈ ಎಲ್ಲ ವಿಧಾನಗಳಲ್ಲಿ ಹಾಗೆಯೇ ಗಮನಿಸುವ ಲೋಪಸಂಧಿ, ಆಗಮಸಂಧಿ, ಆದೇಶ ಸಂಧಿ, ಲಘು, ಗುರು ಇತ್ಯಾದಿಗಳನ್ನು ನಾವು ಗಮನಿಸುತ್ತೇವೆ ಅಲ್ವಾ? ಹಾಗಿದ್ದಂತಹ ಪಕ್ಷದಲ್ಲಿ ಅದಕ್ಕೆ ಒಂದು ಸಂಪೂರ್ಣ ವರ್ಣಮಾಲೆಯ ಚಿತ್ರಣವನ್ನು ನಾವು ನೀಡ್ತೇವೆ. ಹಾಗೆಯೇ ದೇಹದಲ್ಲಿನ ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು, ಬುದ್ಧಿ, ಮನಸ್ಸು, ಸಂಸ್ಕಾರ, ಹಾಗೆಯೇ 7 ಶರೀರಗಳು, 72,000 ನರನಾಡಿಗಳು, ಹಾಗೆಯೇ 7 ಚಕ್ರಗಳು, ಆ ಚಕ್ರಗಳಲ್ಲಿನ ದೈವಶಕ್ತಿಗಳು, ದೈವಶಕ್ತಿಗಳ ಕಾರ್ಯಗಳು, 10 ಮುಖ್ಯ ನಾಡಿಗಳು, ಅದರಲ್ಲೂ 3 ಮುಖ್ಯ ವಿಶೇಷ ನಾಡಿಗಳು, ಆ ನಾಡಿಗಳ ಕಾರ್ಯಾವಳಿಗಳು, ಅನ್ನಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದ ಕೋಶ, ಮತ್ತೊಂದು ಕೋಶ ಕೂಡ ಇದೆ. ಹಾಗೆಯೇ 5 ಕೋಶಗಳ ಈ ದೇಹದ ಸರಮಾಲೆ ಜೊತೆಗೆ ಪಂಚತತ್ವಗಳನ್ನು ಆಧರಿಸಿರುವ ಈ ದೇಹ, ಇಂತಹ ಎಲ್ಲ ಅಂಶಗಳ ಜೊತೆಗೆ ಅಗಣಿತ ಭಂಡಾರವನ್ನ ಉಳ್ಳಂತಹ ಈ ದೇಹಶಕ್ತಿ ಎಂಬತಕ್ಕಂಥದ್ದೇನಿದೆ, ಇದು ಜೀವದ ಗುಣಲಕ್ಷಣಗಳಲ್ಲಿ ಸ್ವಲ್ಪ ವಿಷಯಗಳು. ಹಾಗಿದ್ದಾಗ ಮುಖ್ಯವಾಗಿ ಯಾವ ಒಂದು ಕರ್ಮೇಂದ್ರಿಯಗಳನ್ನು ತನ್ನಲ್ಲಿ ತಾನು ಬಂಧಿಸುವ ಕಾರಣದಿಂದ ಮನುಷ್ಯ ತನ್ನ ಕರ್ಮೇಂದ್ರಿಯಗಳನ್ನು ತನ್ನಲ್ಲಿ ತಾನು ಬಂಧಿಸುವ ಕಾರಣದಿಂದ ಯಾವ ರೀತಿಯಾದಂಥ ಪರಿಣಾಮಗಳು ಮನುಷ್ಯನಲ್ಲಿ ಅಂದರೆ ಜೀವದಲ್ಲಿ ಉಂಟಾಗ್ತಾವೆ, ಜೀವನದಲ್ಲಿ ಉಂಟಾಗ್ತಾವೆ, ಇದರ ಅನುಕೂಲ, ಪ್ರತಿಕೂಲ ಮತ್ತು ಅನಾನುಕೂಲದ ಬಗೆಗೆ ನಾವು ನೋಡುವುದಾದರೆ, ನಿರಂತರವಾಗಿ ಚಲಿತವಾಗಿರ್ತಕ್ಕಂತಹ ಈ ಜೀವಿತ ಶಕ್ತಿ, ಈ ದೇಹ, ಇದು ನಿರಂತರವಾಗಿ ಚಲಿತವಾಗಿದ್ದರೆ ಈಗಿನ ಮನುಷ್ಯ ಜನ್ಮದಲ್ಲಿ 5 ತತ್ವಗಳ ಅನುಸಾರವಾಗಿ ಜೀವಕ್ಕೆ ಆಧಾರವಾಗಿರುವ ಈ 5 ತತ್ವ 24 ಗಂಟೆಗಳು ಕೂಡ ಚಾಲನೆ ಸಹಿತವಾಗಿರಲು ಅಯೋಗ್ಯ ಸ್ಥಿತಿಯಲ್ಲಿದೆ, ಯೋಗ್ಯ ಮತ್ತು ಸಮರ್ಪಕ ಸ್ಥಿತಿಯಲ್ಲಿ ಇಲ್ಲ, ಬದಲಿಗೆ ಶಕ್ತಿಹೀನ ಸ್ಥಿತಿಯಲ್ಲಿ ಇದೆ. ಅದರಿಂದಾಗಿ ಜೀವ ಪೂರ್ಣ ಆಯಸ್ಸು ದೀರ್ಘಕಾಲ ಬದುಕಬೇಕು ಅಂದರೆ ತಾನು ತಂದಿರ್ತಕ್ಕಂತಹ ಲಿಮಿಟೆಡ್ ನಿಗದಿತ ಶಕ್ತಿಯನ್ನು ಸರಿಯಾದ ಕಾರ್ಯಗಳಿಗೆ ಸದ್ಬಳಕೆಯನ್ನು ಮಾಡ್ಕೋಬೇಕು. ಆಗಲೇ ಮನುಷ್ಯ ಪೂರ್ಣ ಆಯಸ್ಸು ಆರೋಗ್ಯ ಸಹಿತ ಸಕಾರಾತ್ಮಕ ಜೀವನದ ಲಕ್ಷಣದ ಸಹಿತ ವಾಸಿಸಲು ಜೀವಿಸಲು ಯೋಗ್ಯವಾಗಿರ್ತಕ್ಕಂಥದ್ದು. ಹಾಗಿದ್ದಾಗ ಐದು ರೀತಿಯ ಕರ್ಮೇಂದ್ರಿಯಗಳನ್ನು ನಾವೇನು ಕಾಣ್ತೇವೆ, ಇದರಲ್ಲಿ ಯಾವಾಗಲೂ ಕೂಡ ದೃಷ್ಟಿಸಿ ನೋಡುವುದರಿಂದ ಈ ಒಂದು ದಿವ್ಯ ಶಕ್ತಿ ಯಾವುದು? ದೃಷ್ಟಿ. ಈ ದೃಷ್ಟಿಗೆ ಬಾಧೆಯಾಗಿ ಜೀವ ನೇರವಾಗಿ ಬಾಧೆಗೆ ಒಳಗಾಗುತ್ತೆ. ಶ್ರವಣ ಶಕ್ತಿ, ಈ ಶ್ರವಣವನ್ನು ಕೂಡ ನಾವು ಆಲಿಸುವ ಕಾರಣದಿಂದ, ನಿರಂತರವಾಗಿ ಆಲಿಸುವ ಕಾರಣದಿಂದ ಈ ಪಂಚತತ್ವದ ದೇಹವನ್ನು ಆಧಾರವಾಗಿ ಇಟ್ಕೊಂಡಿದೆ ಜೀವ ಉಳಿಲಿಕ್ಕೆ. ಅದೇ ಸ್ವಯಂ ಸಾಮರ್ಥ್ಯದಿಂದ ಇದ್ದರೆ ಅದು ಸೂಕ್ಷ್ಮವಾಗಿಯೇ ಇರ್ತಿತ್ತು, ಆದರೆ ಈಗ ಅದಕ್ಕೆ ಪ್ರಾಬಲ್ಯತೆ ಇಲ್ಲ. ಆ ಕಾರಣದಿಂದ ಪಂಚಭೂತಗಳು ಅಂದರೆ ದೈವಶಕ್ತಿಯ ಆಶ್ರಯದಲ್ಲಿ ಜೀವಿಸುತ್ತಿದೆ. ಅದೇ ಸ್ವಯಂ ಅಡಿಷನಲ್ ಆಗಿ ಒಂದು ಶಕ್ತಿಯನ್ನು ಪಡೆದುಕೊಂಡಿದೆ, ಅದು ಮಾನವ ದೇಹವನ್ನು ಪಡೆದುಕೊಳ್ಳಲು ಒಂದು ಅಡಿಷನಲ್ ಶಕ್ತಿಯನ್ನು ಅದು ಸ್ವೀಕರಿಸಿ ನಡೆಯುತ್ತಿರುವ ಕಾರಣ ಜೀವ ಸ್ವ ಸಾಮರ್ಥ್ಯವನ್ನು ಈಗಿನ ಪರಿಸ್ಥಿತಿಯಲ್ಲಿ ಬದುಕಲಿಲ್ಲ. ಮೊದಲಿತ್ತು ಸಾಮರ್ಥ್ಯವಾನ್, ಈಗ ಇಲ್ಲ, ಮುಂದೆ ಆಗಬಹುದು ಪ್ರಯತ್ನ ಪಟ್ಟರೆ. ಹಾಗಾಗಿ ಸಾಮರ್ಥ್ಯವಾನ್ ಜೀವನಕ್ಕೆ ಈ ಜೀವ ನಿರಂತರವಾದಂಥ ಮಾತಿನ ಕಾರಣದಿಂದ, ನಿರಂತರವಾದಂಥ ನೋಟದ ಕಾರಣದಿಂದ, ನಿರಂತರವಾದ ಶ್ರವಣದ ಕಾರಣದಿಂದ, ನಿರಂತರವಾದ ಆಹಾರ ಸೇವನೆ ಜೀರ್ಣದ ಕಾರಣದಿಂದ, ನಿರಂತರವಾದ ನಡಗೆ ಚಲನೆಯ ಕಾರಣದಿಂದ ಜೀವ ಬಳಲುತ್ತದೆ. ಆ ಕಾರಣಕ್ಕಾಗಿ ಭಗವಂತ ಐದು ತತ್ವಗಳನ್ನು ಕೊಟ್ಟಿದ್ದಂತಹ ಪಕ್ಷದಲ್ಲಿ ವಿಶ್ರಾಂತಿಗೆ ಈ ಕತ್ತಲೆ ಎಂಬತಕ್ಕಂತಹ ಪೃಥ್ವಿಯ ನಿಯಮದಲ್ಲಿಟ್ಟಿದ್ದಾರೆ. ಜೀವದ ವಿಶ್ರಾಂತಿಗೆ, ಏಕೆಂದರೆ ಜೀವ ಸ್ವಸಾಮರ್ಥ್ಯವಲ್ಲ, ಅದು ಪಂಚತತ್ವದ ಆಶ್ರಯದಲ್ಲಿದೆ. ಹಾಗಾಗಿ ನಿಮ್ಮ ಕರ್ಮೇಂದ್ರಿಯಗಳೇನಿದ್ದಾವೆ ಅದರ ಸದ್ಬಳಕೆಯ ಜೊತೆಗೆ ನಿರ್ಬಂಧಿತ ಮತ್ತು ಯೋಜನಾ ಸಹಿತ ಅವಶ್ಯಕತೆಗೆ ಅನುಗುಣವಾಗಿ ಈ ಕರ್ಮೇಂದ್ರಿಯಗಳು ಕಾರ್ಯ ಮಾಡಿದಂತಹ ಪಕ್ಷದಲ್ಲಿ ಆ ಜೀವ ಪೂರ್ಣ ಆಯಸ್ಸನ್ನು ಉಳಿಸಿಕೊಳ್ಳಲು ಬದುಕಲು ಸಾಧ್ಯವಾಗುತ್ತೆ. ಆ ಕಾರಣದಿಂದ ಕಣ್ಣಿಗೆ ಶಮನವನ್ನು ನೀಡುವಾಗ, ಅಂದರೆ ಶಾಂತಿಯನ್ನು ನೀಡುವಾಗ, ಜೀವ ನಾನು ದೀರ್ಘವಾಗಿ ಉಸಿರಾಡುತ್ತೇನೆ ಮತ್ತು ಜೀವಿಸುತ್ತೇನೆ ಎಂಬ ಆಶ್ವಾಸನೆಯನ್ನು ನಿಮಗೆ ನೀಡುತ್ತೆ. ಈ ಒಂದು ಶ್ರವಣವನ್ನು ನಾನು ಎಷ್ಟು ಬೇಕೋ ಅಷ್ಟು ಕೇಳ್ತೇನೆ. ಈಗ ನಿಮಗೆ ಉದಾಹರಣೆಗೆ ಏರ್ಫೋನ್ ಕಿವಿಗೆ ಹಾಕೋದು, ಅದರ ಸೌಂಡ್ ಒಂದು ಸಮಯವನ್ನು ಅವಧಿಯನ್ನು ಮೀರಿ, ಅಂದರೆ ಅದರ ಫೋರ್ಸ್ ಇರುತ್ತಲ್ಲ, ಸೌಂಡ್ ವಾಲ್ಯೂಮ್ ಸೌಂಡ್, ಅದು ಒಂದು ಲಿಮಿಟೇಷನನ್ನು ಕ್ರಾಸ್ ಮಾಡಿದ್ರೆ this sound become a injury to your ear ಅಂತ ಹೇಳಿ ಅಲ್ಲಿ ನೋಟಿಫಿಕೇಶನ್ ಬಂದ್ಬಿಡುತ್ತೆ ನಮಗೆ phone. This is cause, this sound cause many ill health, ಅಂದರೆ ಇಲ್ ಹೆಲ್ತ್ಗೆ ಇದು ಕಾರಣವಾಗುತ್ತೆ. ಹಾಗಾಗಿ ಈ ಒಂದು ಸೌಂಡನ್ನು ನೀವು ಬಳಸಲು ಬಯಸುತ್ತೀರೇನು ಎಂಬತಕ್ಕಂಥ ಕಾಷನ್ ಬಂದ್ಬಿಡುತ್ತೆ, ಸೂಚನೆ. ಅದರ ಅರ್ಥ ಏನು? ಇದಕ್ಕೆ ಕೆಪಾಸಿಟಿ ಇದೆ, ಇಯರ್ ಮಾಡ್ತಕ್ಕಂಥ, ಕೇಳ್ತಕ್ಕಂಥ ಶ್ರವಣ ಶಕ್ತಿ ಕೆಪಾಸಿಟಿ ಇದೆ. ಇದು ಕೆಪಾಸಿಟಿ ಇದೆ ಅಂದಮೇಲೆ ಇದು ಸರ್ವಶಕ್ತ. ಈ ಒಂದು ಇಯರ್ ಎಂಬತಕ್ಕಂಥದ್ದೇನಿದೆ ಇದು ಸಂಪೂರ್ಣವಾಗಿ ಶಕ್ತಿಯನ್ನು ಹೊಂದಿದೆ ಅಂತ ಅಲ್ಲ, ಇದು ಲಿಮಿಟೆಡ್ ಸೋರ್ಸ್, ನಿರ್ಬಂಧಿತ ಮೂಲಭೂತ ಸೌಕರ್ಯ ಮಾತ್ರ ಹೊಂದಿದೆ, ಅಂದರೆ ಈ ಜೀವ ಜೀವಿಸಲು. ಹಾಗಾಗಿ ಇದರಲ್ಲಿ ಎಕ್ಸ್ಟ್ರೀಮ್ ಪವರ್ ಇಲ್ಲ. ಆ ಕಾರಣಕ್ಕೆ ಇದನ್ನು ನಿರ್ಬಂಧಿಸುವುದು, ತನ್ನನ್ನು ತಾನು ನಿರ್ಬಂಧಿಸುವುದು ಅಗತ್ಯ. ಯಾಕೆ ಗಾಂಧೀಜಿ ಹೇಳ್ತಾರೆ, ಕೆಟ್ಟದನ್ನು ನೋಡಬೇಡ, ಕೆಟ್ಟದನ್ನು ಕೇಳಬೇಡ, ಕೆಟ್ಟದನ್ನು ಮಾತಾಡಬೇಡ ಅಂತೇಳಿ ಕಣ್ಣು ಮುಚ್ಕೋತಾರೆ, ಕಿವಿ ಮುಚ್ಕೋತಾರೆ, ಬಾಯಿ ಮುಚ್ಕೋತಾರೆ, ಈ ಥರದೊಂದು ಫೋಟೋ ಹಾಕಿರ್ತಾರೆ. ಹಾಗೆ ಹೇಳಿದ್ರು ಅದನ್ನ ಈಗ ಚಿತ್ರಗಳಲ್ಲಿ ತೋರಿಸ್ತಾರೆ. ಕಾರಣ ಇಷ್ಟೇ, ನೀನು ಬದುಕಬೇಕಂದ್ರೆ ಬಾಯಿ ಮುಚ್ಕೋ, ನೀನು ಬದುಕಬೇಕಂದ್ರೆ ಕಿವಿ ಮುಚ್ಕೋ, ನೀನು ಬದುಕಬೇಕಂದ್ರೆ ಕಣ್ಣು ಮುಚ್ಕೋ. ಯಾರು ಕೆಟ್ಟದ್ದು ಮಾಡ್ತಿರ್ತಾರೆ ಅವ್ರಿಗೆ ನೋವು ಪಡ್ಕೊಳ್ಳಿಕ್ಕೆ ಅವರು ಅವರ ಕವನವನ್ನು ಬರ್ಕೋತಾ ಇರ್ತಾರೆ.
ನೀನು ಅದನ್ನ ನೋಡಬೇಡ. ಕಾರ್ಯ ಮಾಡ್ತಕ್ಕಂಥವರು ಎಷ್ಟು ಬಾಧೆಗೊಳಗಾಗ್ತಾರೋ ಅದನ್ನ ನೋಡುವ ಕಾರಣ, ಯಾಕೆಂದ್ರೆ ನೀನು ನೋಡಿ ಸುಮ್ಮನೆ ಇರ್ತೀಯಲ್ಲ, ಅದು ತಪ್ಪು. ಜೀವ ಜೀವ ಆ ರೀತಿಯಾಗಿ ಮಾಡ್ಲಿಕ್ಕಿಲ್ಲ ಧರ್ಮದಲ್ಲಿ. ಒಂದು ಜೀವ ತಪ್ಪು ಮಾಡ್ತಾ ಇದೆ ಅಂದ್ರೆ ನೋಡು ನಿನಗೆ ಮುಂದೆ ತೊಂದರೆ ಆಗುತ್ತೆ, ಹಿಂಗೆ ತಪ್ಪು ಮಾಡ್ಕೋಬೇಡ ಅಂತ ಗೊತ್ತಿರೋದು ಹೇಳ್ಬೇಕು, ಇದು ಧರ್ಮ. ಹಾಗಾಗಿ ಅದಕ್ಕೆ ಏನು ಮಾಡ್ತಾರೆ ಬುದ್ಧಿವಂತ ಧರ್ಮದ ಆಚರಣೆ ಇರೋರು, ಕೇಳಿದ್ರು ಕೇಳಲಿಲ್ಲ, ನೋಡಿದ್ರು ನೋಡಲಿಲ್ಲ, ಮಾತಾಡಿದ್ರು ನಾನು ಮಾತಾಡೇ ಇಲ್ಲ, ಮಾತಾಡಿದ್ರು ಮಾತಾಡಿಲ್ಲ, ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ ಅಂತ ತಪ್ಪಿಸ್ಕೊಬಿಡ್ತಾರೆ, ನೋಡೋಕೆ ಹೋಗಲ್ಲ. ಇದ್ರಲ್ಲಿ ಒಂದು ಶಾಸ್ತ್ರ ತಗೋತೀನಿ, ಏನಂತ, ಹಾವುಗಳು ಸರಸವಾಡೋದನ್ನ ನೀವು ನೋಡಬೇಡಿ ಅಂತಾರೆ. ಸರಸಾಡ್ತಾವೋ ಜಗಳಾಡ್ತಾವೋ ಯಾರಿಗ್ ಗೊತ್ತು, ಆದ್ರೆ ಅವನು ವೀಕ್ಷಿಸಬಾರ್ದು ಅಂತಾರೆ. ಅಲ್ಲಿ ವೀಕ್ಷಿಸಲು ಆ ಒಂದು ಕಾರ್ಯಕ್ಕೆ ಕಾರಣ ಇರುತ್ತೆ, ಆ ಕಾರಣಕ್ಕೆ ನೀವು ಹೊಣೆ ಆಗಬಾರ್ದು ಅಂತ ಹೇಳಿ ಹಿಂದ್ಲವರು ಆ ರೀತಿಯಾಗಿ ಹೇಳ್ತಾರೆ. ಆ ಕಾರಣ ಇದೆಯಲ್ಲ, ಅದಕ್ಕೆ ನೀನು ಹೊಣೆ ಆಗಬಾರ್ದು. ಪ್ರತ್ಯಕ್ಷ ಪರೋಕ್ಷ ಸಾಕ್ಷಿಗಳನ್ನು ನಾವು ತಗೋತೀವಿ ಕೋರ್ಟಲ್ಲಿ. ಏನು, eye witness and subordinate witness and other witness, ಈ ರೀತಿಯಾಗಿ ನಾವು ಸಾಕ್ಷಿಗಳನ್ನು ತಗೋತೀವಿ. ಹಾಗೆ ಇದು ಕರ್ಮವನ್ನು ಜೀವ ಯಾವ್ದು ಮಾಡುತ್ತೆ ಹಾನಿಕಾರಕ, ಅದನ್ನು ನೋಡಿದ್ಮೇಲೆ ಒಳ್ಳೇದ ಕೆಟ್ಟದ್ದು, ಅದು ನಿಮ್ಗೆ ಒಳ್ಳೇದು ಮಾಡುತ್ತೋ ಮಾಡಲ್ವೋ, ಇಲ್ಲ ನಿಮಗೆ ತಿರುಗಿ ಬೀಳುತ್ತೋ. ಅದು ತಪ್ಪು ಮಾಡ್ತಿದ್ದಾಗ ನೀನು ಮಾಡುತ್ತಿರುವುದು ತಪ್ಪು ಎನ್ನಬೇಕು, ಆಗ ಮಾತ್ರ ನೀವು ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋದು, ಧರ್ಮದ ಶಿಕ್ಷೆ. ಯಾಕೆ ಹೇಳಿ ನಿಮ್ಗನ್ಸ್ಬೋದು, ನಾನು ಮನುಷ್ಯ, ಅವ್ರ ಆ ಜಾತಿ, ಇವ್ರು ಈ ಜಾತಿ, ಅವ್ರ ಆ ಧರ್ಮ, ಅವ್ರು ಈ ಧರ್ಮ, ಅವ್ರ ಆ ಪಕ್ಷ ಈ ಪಕ್ಷ ಅಂತ ನಿಮ್ಗೆ ಮೇಲ್ನೋಟಕ್ಕೆ ಅನ್ಸ್ಬೋದು. ಧರ್ಮದಲ್ಲಿ ಒಂದೇ ಪಕ್ಷ, ಜೀವ ಪಕ್ಷ, ಆತ್ಮ ಪಕ್ಷ. ಹಾಗಾಗಿ ಆ ಜೀವ ನೊಂದ್ಕೊಳ್ಳುತ್ತೆ ತಪ್ಪು ಮಾಡಿಕೊಂಡು. ಆ ಜೀವ ತಪ್ಪು ಮಾಡ್ಕೊಂಡು ಹಾನಿಗೊಳಗಾಗುತ್ತೆ ಅಂದ್ರೆ ಜಾಗೃತಿ ಇರೋನು ತಡಿಬೇಕು. ನೋಡಿ, ಇದನ್ನ ಮಾಡ್ಕೋತಾ ಇದೆಯಲ್ಲ ತಪ್ಪು, ಹಿಂಗೆ ಮಾಡಬಾರ್ದು ಅಂತ ಹೇಳಲೇಬೇಕು, ಇದು ಕಡ್ಡಾಯ. ಹಾಗಾಗಿ ಅಂತ ಸಂದರ್ಭಕ್ಕೆ ಏನ್ ಮಾಡ್ತಾರೆ, ಜೀವಗಳು ಗೊತ್ತಿರ್ತಲ್ಲ, ಅವ್ನು ಹೇಳಿದ ಮಾತು ಕೇಳೋದಿಲ್ಲ, ಅವಳು ಹೇಳಿದ ಮಾತು ಕೇಳೋದಿಲ್ಲ, ಈಗ ನಾನು ಹೇಳೋದು ನನ್ನ ಮೇಲೆ ವಿರುದ್ಧ ಆಗ್ಬಿಡುತ್ತೆ, ಅದಕ್ಕೆ ಕರ್ಮದಲ್ಲಿ ಸಿಗಾಕೊಬಿಡ್ತೀನಿ ಅಂತ ಹೇಳ್ಬಿಡ್ತಾರೆ. ಆಕಾಶದಲ್ಲಿ ಬಂದು ದರ್ಶನ ಕೊಡೋರು ಕೂಡ ಹೆದರ್ಕೋತಾರೆ, ಕರ್ಮಕ್ಕೆ ಸಿಗಾಕೋತೀವಿ ಅಂತ. ಅಯ್ಯೋ ನಮ್ಮನ್ನು ನೋಡ್ಬಿಟ್ಟು ಸಂಕಲ್ಪ ಮಾಡ್ಬೇಡ, ಅದನ್ನು ಪೂರ್ತಿ ಮಾಡ್ಬೇಕಲ್ಲಪ್ಪ ದೇವ್ರೆ ಅಂತೇಳಿ ಬರೋದೇ ಇಲ್ಲ. ಬಂದ್ರೂ ಒಂದೆರಡು 3 ಸೆಕೆಂಡ್, 5 ಸೆಕೆಂಡ್, 10 ಸೆಕೆಂಡ್ ಅಂತ ಹೋಗ್ಬಿಡ್ತಾರೆ, ಇರೋದೇ ಇಲ್ಲ ಜಾಸ್ತಿ ಸಮಯ. ಕರ್ಮಗಳಿದೆಯಲ್ಲ ಬಲು ಕಷ್ಟ ಇದೆಲ್ಲ, ಅದ್ರ ಪ್ರಭಾವ ಇದೆಯಲ್ಲ ಬಲು ಕಷ್ಟ. ಹಾಗಾಗಿ ಕಣ್ಣುಗಳನ್ನ ಬಾಯಿ, ಮೂಗು, ಕಿವಿ, ಮೂಗು ಮುಚ್ಕೋಬೇಡಿ, ಉಸಿರಾಡ್ಬೇಕು. ಇದನ್ನು ಕೂಡ ಶ್ವಾಸವನ್ನು ಒಂದು ಕ್ರಮಬದ್ಧವಾಗಿ ಇಡ್ಬೇಕು ಜೀವದ್ದು ಅಂದ್ರೆ. ಹಾನಿಕಾರಕ ಹೋಗಿರುತ್ತಲ್ಲ ಅದೆಲ್ಲ ಸೋಸ್ಬೇಕಲ್ಲ, ಕ್ಲೀನ್ ಮಾಡ್ಬೇಕಲ್ಲ, ಅದಕ್ಕೂ ಸ್ವಲ್ಪ ಕುಂಭಕ ಪ್ರಾಣಾಯಾಮ ಇದೆಲ್ಲ ಮಾಡಿ.
ಈಗ ನಿಮ್ಮನ್ನ ನೀವು ಬಂಧಿಸುವ ಕಾರಣದಿಂದ, ಕಣ್ಣುಗಳನ್ನು ಬಂಧಿಸೋದ್ರಿಂದ ಜೀವ ದೀರ್ಘವಾಗಿ ಬದುಕುತ್ತೆ, ಸರಿ ತಪ್ಪಿನ ಆಲೋಚನೆಗೆ ಶಾಂತವಾಗುತ್ತೆ. ಶ್ರವಣವನ್ನು ಎಷ್ಟು ಬೇಕೋ ಅಷ್ಟು ಕೇಳಬೇಕು, ಜೀವಕ್ಕೆ ಸ್ವಸಾಮರ್ಥ್ಯ ಇಲ್ಲದಿರೋ ಕಾರಣದಿಂದ. ಹಾಗಾಗಿ ಜೀವ ಅಲ್ಲೂ ಕೂಡ ಒಂದು ತನ್ನ ಶಕ್ತಿಯನ್ನು ಉಳಿಸ್ಕೊಳ್ಳುತ್ತೆ, ಸಮರ್ಪಕವಾಗಿ ಆಲೋಚನೆ ಮಾಡಲುತ್ತೆ. ಬಾಯನ್ನು ಕೂಡ ಮುಚ್ಕೋಬೇಕು. ಯಾಕೆ ಮಾತನಾಡೋದು ಕಡಿಮೆ ಮಾಡಬೇಕು? ಯಾಕೆಂದ್ರೆ ಧ್ವನಿ ಪೆಟ್ಟಿಗೆ ನೀವೆಷ್ಟು ಊರ್ಜೆ ಇರುತ್ತೆ ಅದನ್ನು ಖರ್ಚು ಮಾಡ್ಕೊಬಿಡುತ್ತೆ. ನಂತರದಲ್ಲಿ ಮಾತನಾಡ್ತಾ ಧ್ವನಿ ಪೆಟ್ಟಿಗೆ ಟೀಚರು ಲೆಕ್ಚರ್ ಇರ್ತಾರಲ್ವ, ಅವ್ರನ್ನ ನೋಡಿ ಪಾಪ ಗಂಟ್ಲು ಕಟ್ಕೊಂಡಿರುತ್ತೆ, ಇರೋ ಸ್ವರನೇ ಇರೋದಿಲ್ಲ. ನೀವು ನನ್ನನ್ನೇ ವೀಕ್ಷಿಸ್ತಾರೆ, ಒಂದು ವಿಡಿಯೋದಲ್ಲಿರೋ ಸ್ವರ ಇನ್ನೊಂದು ವಿಡಿಯೋದಲ್ಲಿ ಇರೋದಿಲ್ಲ, ಚೇಂಜ್ ಆಗಿರುತ್ತೆ. ಯಾಕೆಂದರೆ ಎನರ್ಜಿ ಹವಾ ಅದು. ಒಂದೊಂದು ಗಂಟೆ ಮಾತಾಡೋದು ಅಂದರೆ ದಿನದಲ್ಲಿ 5ರಿಂದ 6 ಗಂಟೆ ಸಾಮಾನ್ಯ ಮಾತನಾಡೋದು ಅಂತಂದರೆ ಎನರ್ಜಿ ಬೇಕದಕ್ಕೆ. ಎಷ್ಟು ಎನರ್ಜಿ ಖರ್ಚಾಗತ್ತೆ, ಎಷ್ಟು ಪುಣ್ಯ ಖರ್ಚಾಗತ್ತೆ. ಒಬ್ಬ ಸುಮ್ಮನೆ ಮಾತಾಡ್ಲಿಕ್ಕಾಗೋದಿಲ್ಲ, ಒಬ್ಬ ಸುಮ್ಮನೆ ಬದುಕಲಿಕ್ಕಾಗೋದಿಲ್ಲ, ಒಬ್ಬ ಸುಮ್ಮನೆ ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ. ಅದಕ್ಕೆ ಪುಣ್ಯ ಬೇಕು, ಆಗಲೇ ಈ ಭೂಮಿ ಮೇಲೆ ಕೆಲಸ ಮಾಡ್ಲಿಕ್ಕಾಗೋದು. ಯಾವುದೋ ಕಾರ್ಯ ಮಾಡ್ತಾ ಇದ್ರೆ ಯಾರು ಕಮೆಂಟ್ ಮಾಡ್ತಾರೆ, ನೀವು ಆಧ್ಯಾತ್ಮಿಕದಲ್ಲಿದ್ದೀರಿ, ಏನಕ್ಕೆ ಕನ್ಸಲ್ಟೇಷನ್ ಚಾರ್ಜಸ್ ತಗೋತೀರಿ? ನಾನು ಆಧ್ಯಾತ್ಮಿಕದಲ್ಲಿದ್ದೀನಿ, ಜಿಯೋ ಆಗಲಿ, ಏರ್ಟೆಲ್ ಆಗಲಿ, BSNL ಆಗಲಿ, ನನಗೆ ಉಚಿತವಾಗಿ ಇದು ಕೊಡ್ತಾರಾ ಕರೆನ್ಸಿ? ನಾನು ಆಧ್ಯಾತ್ಮಿಕದಲ್ಲಿದ್ದೀನಿ, ನನಗೆ ಆಹಾರಾದಿಗಳ ಏನೇ ಆಗಲಿ ಜೀವನದ ಅವರವ್ರಿಗೆ ಅವ್ರವ್ರ ಹೊಣೆ ಇರಬೇಕು, ಇನ್ನೊಬ್ಬರನ್ನಾದ್ರೂ ಋಣ ಅಲ್ವಾ? ಅದು ಏನೇ ಆಗಿರಲಿ ಹಾಗೆ ಬರುತ್ತಾ? ಈಗ ನಾನು ಎನರ್ಜಿ ಖರ್ಚು ಮಾಡ್ತೇನೆ, ನನ್ನ ಜೀವನದ ಅಮೂಲ್ಯ ಸಮಯ ಖರ್ಚು ಮಾಡ್ತೇನೆ, ಅದರಲ್ಲಿ ನನಗೇನು ಅದಕ್ಕೆ ಬೇಕೋ ಅದನ್ನು ಸಂಪಾದನೆ ಮಾಡ್ಬೋದು. ಜ್ಞಾನ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಸ್ಥಾನಮಾನ ಆಗಿರ್ಬೋದು, ಹೆಸರು ಕೀರ್ತಿ ಆಗಿರ್ಬೋದು, ಯಾವುದನ್ನು ಸಂಪಾದನೆ ಮಾಡ್ಬೋದು. ಹಾಗಾಗಿ ಒಂದು ಧ್ವನಿಗೆ ಸಂಬಂಧಪಟ್ಟಂತೆ ಗಮನಿಸಿ. ಯಾರೇ ಕೂಡ ಪುಣ್ಯ ತಂದಿದ್ರೂ ಕೂಡ ಅದು ಖರ್ಚಾಗತ್ತೆ ಮಾತನಾಡೋ ಮುಖೇನ. ಅದನ್ನು ಉಳಿಸ್ಕೋಬೇಕು, ಕಡಿಮೆ ಮಾತಾಡಬೇಕು, ಅವಶ್ಯಕತೆ ಇದ್ದಷ್ಟು ಮಾತಾಡಬೇಕು, ಮಿಗಿಲಾಗಿ ಮಾತಾಡ್ಲಿಕ್ಕೆ ಹೋಗ್ಬಾರ್ದು. ಹಾಗಿದ್ದಾಗ ಪುಣ್ಯ ಖರ್ಚಾಗತ್ತೆ, ಜೀವ ಬಡವ ಆಗತ್ತೆ. ಜೀವವನ್ನು ಬಡಸ್ತನಕ್ಕೆ ಕಳಿಸೋರು ನೀವೇ ಸ್ವಯಂ ಆಗಿರ್ತೀರ. ಅದರಿಂದಾಗಿ ದೇವಸ್ಥಾನದಲ್ಲೆಲ್ಲ ನೋಡಿ ಮೂರ್ತಿಗಳ ರೂಪದಲ್ಲಿ ಭಗವಂತ ಹೀಗಿರ್ತಾರೆ. ಎಂಥ ನಿರ್ಮಾಣ ಮಾಡಿದ್ದಾರೆ ಜೀವವನ್ನು, ಯಾರು ಮಾತಾಡೋಂಗೆ ಇಲ್ಲ, ಆ ಜೀವದ ನಿರ್ಮಾಣದಲ್ಲಿ ಪ್ರಶ್ನೆ ಮಾಡೋಂಗೆ ಇಲ್ಲ ಯಾರು, ಅಷ್ಟರ ಮಟ್ಟಿಗೆ ನಿರ್ಮಾಣ ಮಾಡಿದ್ದಾರೆ. ಹೀಗೆ ನಿಮ್ಮನ್ನ ನೀವು ಇಂದ್ರಿಯಾದಿಗಳನ್ನ ಜೀರ್ಣಕ್ರಿಯೆ ಆಗಿರ್ಬೋದು ಅಥವಾ ಡಿಸ್ಚಾರ್ಜ್ ಮಾಡ್ತಕ್ಕಂಥದ್ದೇ ಆಗಿರ್ಬೋದು, ಇದನ್ನು ಕೂಡ ಲಿಮಿಟೆಡೇ ಇಟ್ಕೋಬೇಕು. ಜೀವ ಬದುಕಬೇಕು ದೀರ್ಘಕಾಲ ಅಂದರೆ ಅದನ್ನು ಜೀವವನ್ನು ನೀವು ಆಯಸ್ಸು ಪೂರ್ತಿ ಬದುಕಬೇಕಂದ್ರೆ ಅದಕ್ಕೆ ಎನರ್ಜಿ ಉಳಿಸ್ಬೇಕು. ಅದನ್ನು ಬಡಸ್ತನದಲ್ಲಿ ಇಡಬಾರ್ದು, ಬಡವನನ್ನಾಗಿ ಮಾಡಬಾರ್ದು. ಹಾಗಾಗಿ ಅವಶ್ಯಕತೆ ಇರುವಷ್ಟು ಮಾತನಾಡಿ, ಹಾಗೆ ಜೊತೆಗೆ ಹೀಲ್ ಮಾಡ್ತಕ್ಕಂಥದ್ದು, ಕಣ್ಣುಗಳಾಗಿರ್ಬೋದು, ಕಿವಿಗಳಾಗಿರ್ಬೋದು, ಮಾತನ್ನು ಸುಮ್ಮನಿದ್ದು ಮೌನದಿಂದ ಆಚರಣೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಜೀವಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಜೀವವನ್ನು ಶ್ರೀಮಂತವಾಗಿ ಇಡ್ತಕ್ಕಂಥದ್ದು. ಹಾಗಾಗಿ ಅದನ್ನು ಆಚರಣೆ ಮಾಡಿ ಅನುಕೂಲ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷ, ಮಾಟ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕಾಗಿ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮಸಂಸ್ಥೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳಲ್ಲಿ ನಿವಾರಣೆ ಮಾಡ್ಕೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದ್ದಿದ್ದ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ವ್ಯವಹಾರಗಳಿಗೆ ಕೂಡ ಇತ್ಯಾದಿ ಅನುಕೂಲ ಲಭ್ಯ ಆಗಿದೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹಪತಿಗೆ ತರಗತಿಗೆ ಫೋನ್ ನಂಬರ್ 6364205078 ಈ ನಂಬರ್ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ದಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.